Praise the Lord. ಕ್ರಿಸ್ತನಲ್ಲಿ ಪ್ರಿಯ ದೇವರ ಮಕ್ಕಳೇ, ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾನೆ. ಈ ದಿನದ ವಾಕ್ಯವನ್ನು ನೋಡಿಕೊಳ್ಳೋಣ ಪ್ರಿಯ ದೇವರ ಮಕ್ಕಳೇ. ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೈದನೇ ಅಧ್ಯಾಯ ಇಪ್ಪತ್ತ ಒಂದನೇ ವಾಕ್ಯ. ಬಲ ನಂಬಿಗಸ್ತನಾದ ಒಳ್ಳೆ ಆಳು ನೀನು, ಸ್ವಲ್ಪ ಕೆಲಸದಲ್ಲಿ ನಂಬಿಗಸ್ತನಾಗಿದ್ದಿ, ದೊಡ್ಡ ಕೆಲಸದಲ್ಲಿ ನಿನ್ನನ್ನು ಇಡುತ್ತೇನೆ. ಆಮೇನ್. ಇಲ್ಲಿ ದೇವರು ಹೇಳುವಂಥ ಮಾತು ಪ್ರಿಯ ದೇವರ ಮಕ್ಕಳೇ, ನೀವು ಸ್ವಲ್ಪದರಲ್ಲಿಯೇ ನಂಬಿಗಸ್ತರಾಗಿರುವುದರಿಂದ, ಅಂದರೆ ಎಲ್ಲ ಕಾರ್ಯಗಳಲ್ಲಿ ದೇವರು ನಿಮಗೆ ಒಪ್ಪಿಸಿರುವಂಥ ಎಲ್ಲ ಕಾರ್ಯಗಳಲ್ಲಿ ನೀವು ನಂಬಿಗಸ್ತರಾಗಿರುವುದರಿಂದ, ನಂಬಿಕೆಯುಳ್ಳಂಥ ಆಳಾಗಿರುವುದರಿಂದ ದೇವರು ನಿಮ್ಮನ್ನು ಹೆಚ್ಚಾದ ಒಂದು ಆಶೀರ್ವಾದ ನಿಮ್ಮ ಜೀವಿತದಲ್ಲಿ ಕೊಡಲು ಹೋಗುವಂಥವನಾಗಿದ್ದಾನೆ. ಪ್ರಿಯದರ ಮಕ್ಕಳೇ, ನಾವು ಹೆಚ್ಚಾಗಿ ದೇವರಲ್ಲಿ ನಂಬಿಗಸ್ತರಾಗಿರುವುದರಿಂದ ಎಲ್ಲ ವೇಳೆಯಲ್ಲಿ ಕೂಡ ನಾವು ಏನಾಗಿರ್ಬೇಕಂತೆ, ನಾವು ಕೃತಜ್ಞತೆ ಉಳ್ಳವರಾಗಿರಬೇಕು, ನಂಬಿಗಸ್ತರಾಗಿರಬೇಕು. ಆ ನಂಬಿಕೆಯು ನಮಗೇನು ಮಾಡ್ತದಂತೆ, ಒಂದು ಒಳ್ಳೆಯ ಫಲಿತಾಂಶವನ್ನು, ಅಂದರೆ ಒಂದೇ ಒಳ್ಳೆಯ ರಿಸಲ್ಟನ್ನು ತರುವಂಥದ್ದಾಗಿರ್ತದಂತೆ. ಅದೇ ರೀತಿಯಾಗಿ ನಾವು ದೇವರ ಕಾರ್ಯಗಳಲ್ಲಿ ನಾವು ದೇವರ ಕಾರ್ಯಗಳಲ್ಲಿ ನಿಜವಾಗಿದ್ದರೆ, ನಿಜವಾಗಿಯೂ ನಾವು ದೇವರ ಕಾರ್ಯಗಳಲ್ಲಿ ನಂಬಿಗಸ್ತರಾಗಿರುವುದೇ ಆದರೆ ಹೊಸ ಬಾಗಿಲುಗಳನ್ನು ದೇವರು ನಮಗೆ ತೆರೆಯಲು ಶಕ್ತನಾಗಿದ್ದಾನೆ. ಪ್ರಿಯದರ ಮಕ್ಕಳೇ, ಈ ದಿನ ಈ ವಿಡಿಯೋನ ಯಾರ್ಯಾರು ವೀಕ್ಷಿಸ್ತಾ ಇದ್ದೀರೋ ಅವರೆಲ್ಲರೂ ಅಂದ್ಕೊಳ್ತಿರ್ಬೋದು, ನಿಮಗೆ ಕೊಟ್ಟಿರುವಂಥ ಒಂದು ಬಾಧ್ಯತೆ, ನಿಮಗೆ ಕೊಟ್ಟಿರುವಂಥ ಒಂದು ಕುಟುಂಬ, ನಿಮಗೆ ಕೊಟ್ಟಿರುವಂಥ ಒಂದು ಜವಾಬ್ದಾರಿ, ಸೇವೆ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಎಲ್ಲ ವಿಷಯಗಳಲ್ಲಿ ಕೂಡ ನೀವು ಅಲ್ಪದರಲ್ಲಿ ನಂಬಿಗಸ್ತರಾಗಿರುವುದರಿಂದ, ಅಂದರೆ ನಾವು ನಮ್ಮ ಮಕ್ಕಳಿಗೆ ಯಾವ ರೀತಿಯಾಗಿ ಸ್ವಲ್ಪದರಲ್ಲಿ ನಾವು ನಂಬಿಕೆಯನ್ನು ಪರೀಕ್ಷೆ ಮಾಡ್ತೇವೋ ಅದೇ ರೀತಿಯಾಗಿ ದೇವರು ನೀವು ಆ ಭಾರವನ್ನು ಹೊರಲು ಶಕ್ತರಾಗಿದ್ದೀರೋ ಅಥವಾ ಇಲ್ಲೋ ಎನ್ನೋದನ್ನು ಕೂಡ ದೇವರು ಪರೀಕ್ಷೆ ಮಾಡುವಂಥವನಾಗಿರ್ತಾನೆ. ಈ ಕ್ಷಣದಲ್ಲಿ ದೇವರು ಹೇಳುವಂಥ ಮಾತೇನೆಂಬುದಾಗಿ ನೋಡುವಾಗ, ನೀವು ಅಲ್ಪದರಲ್ಲಿಯೇ ನಂಬಿಗಸ್ತರಾಗಿರುವುದರಿಂದ, ಸ್ವಲ್ಪ ಕಾರ್ಯಗಳಲ್ಲೇ ನೀವು ನಂಬಿಗಸ್ತರಾಗಿರುವುದರಿಂದ ನಿಮಗೆ ದೊಡ್ಡ ಕಾರ್ಯಗಳನ್ನು ದೇವರು ನಿಮ್ಮ ಜೀವಿತದಲ್ಲಿ ನೆರವೇರಿಸಲು ಹೋಗುವಂಥವನಾಗಿದ್ದಾನೆ. ನಮ್ಮನ್ನು ನಂಬಿ ಹೆಚ್ಚಿನ ಜವಾಬ್ದಾರಿಯನ್ನು ದೇವರು ನಮಗೆ ಕೊಡುವಂಥವನಾಗಿರ್ತಾನೆ. ಪ್ರಿಯರ ಮಕ್ಕಳೇ, ನಾವು ಅಲ್ಪದರಲ್ಲಿ ನಂಬಿಗಸ್ತರಾಗಿಲ್ದಿರುವ ಕಾರಣ ಏನಾಗ್ತದೆ ಹೇಳ್ರಿ, ಕೆಲವರು ಬಿದ್ದು ಹೋಗುವಂಥವರಾಗಿರ್ತಾರೆ. ದೇವರಲ್ಲಿ ನಂಬಿಕೆ ಇಲ್ಲದಿರುವ ಕಾರಣ, ದೇವರಲ್ಲಿ ನಿರೀಕ್ಷೆ ಇಟ್ಟು ಇನ್ನೇನು ದೇವರು ನಮ್ಮ ಪಕ್ಷದಲ್ಲಿಲ್ಲ, ದೇವರು ನಮ್ಮ ಪಕ್ಷದಲ್ಲಿ ಏನು ಕಾರ್ಯ ಜರುಗಿಸುವುದಿಲ್ಲ, ದೇವರು ನಮ್ಗೆ ಆಶೀರ್ವಾದ ಮಾಡೋದಿಲ್ಲ ಎಂಬುದಾಗಿ ಅನೇಕರು ಅಂದ್ಕೊಂಡು ಏನು ಮಾಡ್ತಾರೆ ಹೇಳ್ರಿ, ಮಧ್ಯದಲ್ಲೇ ಅವರು ಬಿಟ್ಟು ಅವರ ದಾರಿಯನ್ನು ನೋಡಿಕೊಳ್ಳುವಂಥವ್ರಾಗಿರ್ತಾರೆ. ದೇವರ ದಾರಿ ಅವರಿಗೆ ಬೇಕಾಗಿಲ್ಲ ಪ್ರಿಯದರ ಮಕ್ಕಳೇ. ಯಾಕಂದರೆ ಸೈತಾನನ ಮಾರ್ಗ ಯಾವ ರೀತಿಯಾಗಿದೆ ಎಂಬುದನ್ನು ನೋಡುವಾಗ ವಿಶಾಲವಾಗಿದೆ ಎಂಬುದಾಗಿ ನೋಡ್ತೇವೆ. ಅದೇ ರೀತಿಯಾಗಿ ಪರಲೋಕದ ಬಾಗಿಲು ಯಾವ ರೀತಿ ಇದೆ, ಇಕ್ಕಟ್ಟು ದಾರಿ ಬಿಕ್ಕಟ್ಟಾಗಿದೆ. ಹಾಗಾಗಿ ಯಾರು ಕೂಡ ಇಕ್ಕಟ್ಟಿನ ದಾರಿಯನ್ನು ಬಯಸುವುದಿಲ್ಲ ಪ್ರಿಯದರ ಮಕ್ಕಳೇ. ಎಲ್ಲರೂ ಕೂಡ ಏನು ಮಾಡ್ತಾರೆ ಹೇಳ್ರಿ, ವಿಶಾಲವಾದ ಮಾರ್ಗವನ್ನೇ ಬಯಸುವಂಥವ್ರಾಗಿರ್ತಾರೆ. ಆದರೆ ಇಲ್ಲಿ ದೇವರು ಹೇಳುವಂಥ ಮಾತೇನಂತಂದರೆ, ನೀವು ಅಲ್ಪದರಲ್ಲೇ ನಂಬಿಗಸ್ತರಾಗಿರ್ರಿ. ನಿಮಗೆ ಕೊಟ್ಟಿರುವಂಥ ಸೇವೆ ಆಗಿರ್ಬೋದು, ಅದು ಯಾಕೆ ಅಭಿವೃದ್ಧಿ ಆಗ್ತಾ ಇಲ್ಲ, ಅಥವಾ ನಿಮಗೆ ಕೊಟ್ಟಿರುವಂಥ ಕುಟುಂಬ ಆಗಿರ್ಬೋದು, ಯಾಕೆ ಕುಟುಂಬದಲ್ಲಿ ಸಮಾಧಾನ ಇಲ್ಲ, ನೀವು ಮಾಡ್ತಿರುವಂಥ ಕೆಲಸ ಕಾರ್ಯಗಳಲ್ಲಿ ಯಾಕೆ ನಮಗೆ ಅಭಿವೃದ್ಧಿ ಇಲ್ಲ, ನಾವು ಮಾಡ್ತಿರೋದು ವ್ಯಾಪಾರದಲ್ಲಿ ನಮಗೆ ಯಾಕೆ ಅಭಿವೃದ್ಧಿ ಇಲ್ಲ? ಇವೆಲ್ಲವೂ ಕೂಡ ನೀವು ಪ್ರಶ್ನೆ ಮಾಡಿಕೊಂಡಾಗ ದೇವರು ನಿಮಗೆ ವಾಗ್ದಾನ ಮಾಡುವಂಥದ್ದು, ನೀವು ಸ್ವಲ್ಪ ಕೆಲಸದಲ್ಲಿ ನಂಬಿಗಸ್ತರಾಗಿದ್ದೀರಿ, ದೊಡ್ಡ ಕೆಲಸದಲ್ಲಿ ನಿನ್ನನ್ನು ಇಡುತ್ತೇನೆ. ಅಂದರೆ ಇದರ ಅರ್ಥ ಏನೆಂಬುದಾಗಿ ನೋಡುವಾಗ, ದೊಡ್ಡ ಜವಾಬ್ದಾರಿಯನ್ನು ನೀವು ಅಲ್ಪದರಲ್ಲಿ ನಂಬಿಗಸ್ತರಾಗಿರುವುದರಿಂದ, ಸ್ವಲ್ಪ ಕಾರ್ಯಗಳಲ್ಲೇ ನಿಮಗೆ ಕೊಟ್ಟಿರುವಂಥ ಬಾಧ್ಯತೆಯಲ್ಲಿ ನೀವು ನಂಬಿಗಸ್ತರಾಗಿರುವುದರಿಂದ, ನಿಮಗೆ ಒಪ್ಪಿಸಿರುವಂಥ ಕೆಲಸ ಕಾರ್ಯಗಳಲ್ಲಿ ನೀವು ನಂಬಿಗಸ್ತರಾಗಿರುವುದರಿಂದ ದೇವರು ಮಾಡ್ತಾನೆ ನಿಮ್ಮನ್ನು ಹೊಸ ಪ್ರಮೋಷನ್ ಅಂದರೆ ನೆಕ್ಸ್ಟ್ ಲೆವೆಲ್ಗೆ ನಿಮ್ಮನ್ನು ತೆಗೆದುಕೊಂಡು ಹೋಗುವಂಥವನಾಗಿದ್ದಾನೆ. ಅಂದರೆ ಒಳ್ಳೆಯ ಫಲಿತಾಂಶವನ್ನು ನಿಮ್ಮ ಜೀವಿತದಲ್ಲಿ ದೇವರು ಕೊಡಲು ಶಕ್ತನಾಗಿದ್ದಾನೆ ಪ್ರಿಯದರ ಮಕ್ಕಳೇ. ಆದರೆ ಅನೇಕರು ಈ ದಿನ ಆ ಆಶೀರ್ವಾದವನ್ನು ಕಾಣದೆ, ಆ ರಿಸಲ್ಟ್ಗಳನ್ನು ಎದುರು ನೋಡದೆ, ಆತನ ನಿರೀಕ್ಷೆಯಲ್ಲಿ ನಿಂತುಕೊಳ್ಳದೆ, ನಂಬಿಗಸ್ತರಾಗಿ ಜೀವಿಸದೆ ಏನು ಮಾಡ್ತಾರೆ ಹೇಳ್ರಿ, ಅನೇಕರು ಆ ನಂಬಿಕೆಯನ್ನು ಕಳೆದುಕೊಳ್ತಾ ಇದ್ದಾರೆ. ಅಲ್ಪದರಲ್ಲೇ ಕೊಟ್ಟಿರುವಂಥ ಅಲ್ಪ ಕೆಲಸಗಳಲ್ಲೇ ಏನು ಮಾಡ್ತಾರೆ ಹೇಳ್ರಿ, ಅವರು ಅವರ ಕೆಲಸಗಳನ್ನು ಕಳೆದುಕೊಳ್ತಾ ಇದ್ದಾರೆ, ಅವರ ಜವಾಬ್ದಾರಿಯನ್ನು ಕಳೆದುಕೊಳ್ತಾ ಇದ್ದಾರೆ, ಅವರ ನಂಬಿಕೆಯನ್ನು ಕಳೆದುಕೊಳ್ತಾ ಇದ್ದಾರೆ. ಹಾಗಾಗಿ ಅವ್ರು ಏನು ಮಾಡ್ತಾರೆ ಹೇಳ್ರಿ, ದೇವರ ಆಶೀರ್ವಾದವನ್ನು ಕಾಣ್ತಾ ಇಲ್ಲ. ಅಬ್ರಹಾಮನನ್ನು ನೋಡುವಾಗ ಪ್ರಿಯದರ ಮಕ್ಕಳೇ, ಅಬ್ರಹಾಮನು ಕೂಡ ದೇವರ ಮೇಲೆ ನಂಬಿಕೆ ಇಟ್ಟು ತನ್ನ ಮನೆಯನ್ನು, ತನ್ನ ಸ್ವದೇಶವನ್ನು, ತನ್ನ ಬಂಧು ಬಳಗವನ್ನು ಎಲ್ಲವನ್ನು ಕೂಡ ಬಿಟ್ಟು ದೇವರು ತೋರಿಸುವಂಥ ಸ್ಥಳಕ್ಕೆ ಬಂದನೆಂಬುದಾಗಿ ನೋಡ್ತೇವೆ. ಕರೆಯುವುದು ದೇವರ ಕಾರ್ಯವಾಗಿತ್ತು. ಆದರೆ ಅವನಲ್ಲಿ ನಂಬಿಕೆ ಇರುವುದರಿಂದ ದೇವರ ಮೇಲೆ ನಂಬಿಕೆ ಇಟ್ಟು ಏನು ಮಾಡ್ದ ಅವನು? ದೇವರ ಹಿಂದೆ ಹಿಂಬಾಲಿಸ್ದ, ದೇವರ ಸ್ವರವನ್ನು ಕೇಳಿ ದೇವರನ್ನು ಹಿಂಬಾಲಿಸ್ದ. ಅವನು ಅಲ್ಪದರಲ್ಲಿ ನಂಬಿಗಸ್ತನಾಗಿರುವುದರಿಂದ ದೇವರನ್ನು ನೋಡಿಲ್ಲ, ಆದರೂ ಕೂಡ ಅಲ್ಪದರಲ್ಲಿ ನಂಬಿಗಸ್ತನಾಗಿರುವುದರಿಂದ ಅವನಿಗೆ ದೊಡ್ಡ ಜನಾಂಗವನ್ನಾಗಿ, ಆಶೀರ್ವಾದ ನಿಧಿಯನ್ನಾಗಿ, ನೀತಿವಂತನಾಗಿ ಅವನನ್ನು ದೇವರು ಮಾಡಿದನೆಂಬುದಾಗಿ ನೋಡ್ತೇವೆ. ಅದೇ ರೀತಿಯಾಗಿ ನೋಹನನ್ನು ಕೂಡ ದೇವರು ಏನು ಮಾಡಿದ್ರು ಹೇಳ್ರಿ, ಅವರನ್ನು ನೋಹನನ್ನು ನಂಬಿ ದೇವರು ಒಂದು ಕೆಲಸವನ್ನು ಒಪ್ಪಿಸುತ್ತಾರೆ. ನೋಹನನ್ನು ನಂಬಿ ದೇವರು ಒಂದು ಕೆಲಸವನ್ನು ಒಪ್ಪಿಸ್ತಾರೆ. ನಾವೇ ಕಟ್ಟುವಂಥ ಒಂದು ಕೆಲಸ. ಜಲಪ್ರಳಯ ಈ ಭೂಮಿ ಮೇಲೆ ಬರುವಂಥದ್ದಾಗಿದೆ, ಅನೇಕರಿಗೆ ಅದು ಬಾಧಿಸುವಂಥದ್ದಾಗಿದೆ. ಅದೇ ರೀತಿಯಾಗಿ ಈ ಭೂಮಿ ನಾಶವಾಗುವಂಥದ್ದಾಗಿದೆ. ಭೂಮಿ ಮೇಲಿರುವಂಥ ಸರ್ವ ಜ ಜಂತುಗಳು ಮತ್ತು ಎಲ್ಲ ಮನುಷ್ಯರುಗಳು ಕೂಡ ಏನಾಗ್ತಾರೆ ಹೇಳ್ರಿ, ನಾಶವಾಗ್ತಾರೆ. ಹಾಗಾಗಿ ನೀನೇನು ಮಾಡು, ಒಂದು ನಾವೆಯನ್ನು ಕಟ್ಟು ಎಂಬುದಾಗಿ ನೋಹನಿಗೆ ದೇವರು ಆಜ್ಞಾಪಿಸುತ್ತಾರೆ. ನೋಹನು ದೇವರಲ್ಲಿ ನಂಬಿಕೆ ಇಟ್ಟಿರುವುದರಿಂದ, ನಂಬಿಕೆಯಲ್ಲಿ ಅವನು ದೃಢವಾಗಿದ್ದ, ದೇವರ ಮಾತನ್ನು ಸ್ವೀಕಾರ ಮಾಡಿಕೊಂಡ, ದೇವರ ಮಾತಿಗೆ ವಿಧೇಯನಾಗಿ ಅವನೇನು ಮಾಡಿದ ಹೇಳ್ರಿ, ಅವನು ನೂರಿಪ್ಪತ್ತು ವರ್ಷಗಳ ಕಾಲ ಅವನು ಸುವಾರ್ತೆಯನ್ನು ಸಾರಿ ನಾವೇನೇ ಕಟ್ಟಿಕೊಂಡ ಎಂಬುದಾಗಿ ನೋಡ್ತೇವೆ. ಅವನು ಅಲ್ಪದರಲ್ಲಿ ನಂಬಿಗಸ್ತನಾಗಿರುವುದರಿಂದ ದೇವನು ಅವನನ್ನು ಸುರಕ್ಷಿತವಾದಂಥ ಒಂದು ಸ್ಥಳಕ್ಕೆ ತೆಗೆದುಕೊಂಡು ಹೋದ ನೋಡ್ತೇವೆ. ಹಾಗಾಗಿ ಪ್ರಿಯದರ ಮಕ್ಕಳೇ, ದೇವರು ನಮ್ಮ ಜೀವಿತದಲ್ಲಿ ಏನು ಕಾರ್ಯ ಮಾಡ್ತಾ ಇಲ್ಲ, ನಾವು ಯಾಕೋ ಮಾಡ್ತಿರೋಂಥ ಕೆಲಸ ಕಾರ್ಯಗಳೇ ನಾವು ಯಾಕೋ ಅಭಿವೃದ್ಧಿ ಕಾಣ್ತಾ ಇಲ್ಲ, ನಾವು ಯಾಕೋ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾನೆ ಇಲ್ಲ, ನಾವು ನಾವು ಪ್ರಮೋಷನ್ನೇ ಕಾಣ್ತಾ ಇಲ್ಲ ಅಂತ ನೀವು ಅನೇಕರು ಅಂದ್ಕೊಳ್ತಿರ್ಬೋದು. ಒಂದು ಕುಟುಂಬವನ್ನು ವಹಿಸ್ಕೊಂಡು ಹೋಗ್ತಾ ಇದ್ದೀರೋ, ಒಂದು ಕೆಲಸವನ್ನು ನೀವು ಮಾಡ್ತಾ ಇದ್ದೀರೋ, ಒಂದು ವ್ಯಾಪಾರವನ್ನು ನೀವು ಮಾಡ್ತಾ ಇದ್ದೀರೋ, ಅಥವಾ ಸೇವೆಯನ್ನೇ ಮಾಡ್ತಾ ಇದ್ದೀರೋ, ಕೊಟ್ಟಿರೋದ್ರಲ್ಲಿ, ದೇವರು ನಿಮಗೆ ಕೊಟ್ಟಿರೋದ್ರಲ್ಲಿ ನೀವು ಅಲ್ಪದರಲ್ಲಿ ನೀವು ಏನಾಗಿರ್ರಿ, ನಂಬಿಗಸ್ತರಾಗಿದ್ದರೆ ಖಂಡಿತವಾಗಿ ದೇವರು ನಿಮ್ಮನ್ನು ಒಳ್ಳೆ ಫಲಿತಾಂಶದೊಟ್ಟಿಗೆ, ಒಳ್ಳೆ ರಿಸಲ್ಟ್ ಒಟ್ಟಿಗೆ ದೇವರು ಏನು ಮಾಡ್ತಾರೆ ಹೇಳ್ರಿ, ದೊಡ್ಡ ಕಾರ್ಯಗಳನ್ನು ನಿಮ್ಮ ಜೀವಿತದಲ್ಲಿ ಮಾಡುವಂತವನಾಗಿದ್ದಾನೆ. ಇಲ್ಲಿ ಏನು ವಾಕ್ಯ ಹೇಳ್ತಾರೆ ಹೇಳ್ರಿ, ಸ್ವಲ್ಪ ಕೆಲಸದಲ್ಲಿ ನಂಬಿಗಸ್ತನಾಗಿದ್ದಿ, ದೊಡ್ಡ ಕೆಲಸದಲ್ಲಿ ನಿನ್ನನ್ನು ಇಡುತ್ತೇನೆ. ಈ ದಿನ ಯಾರ್ಯಾರು ಈ ವಿಡಿಯೋನ ವೀಕ್ಷಿಸ್ತಾ ಇದ್ದರು ಅವರೆಲ್ಲರೂ ಕೂಡ ದೊಡ್ಡ ಕೆಲಸವನ್ನು ಮಾಡುವುದಕ್ಕೆ ಸಿದ್ಧರಾಗಿರ್ರಿ. ನೆಕ್ಸ್ಟ್ ಲೆವೆಲ್ಗೆ ನಿಮ್ಮನ್ನು ದೇವರು ತೆಗೆದುಕೊಂಡು ಹೋಗಲು ಸಿದ್ಧನಾಗಿದ್ದಾನೆ. ಹಾಗಾಗಿ ನೀವು ಅಲ್ಪದರಲ್ಲೇ, ನಿಮಗೆ ಕೊಟ್ಟಿರುವುದರಲ್ಲಿ ನೀವು ನಂಬಿಗಸ್ತರಾಗಿದ್ದೀರಿ ಎಂಬುದಾಗಿ ದೇವರು ನೋಡಿದ್ದಾನೆ ಪ್ರಿಯರ ಮಕ್ಕಳೇ. ಅದನ್ನು ನೋಡಿಯೇ ಈ ದಿನ ಈ ವಾಕ್ಯದ ಮೂಲಕ ನಿಮ್ಮೊಟ್ಟಿಗೆ ಮಾತನಾಡ್ತಾ ಇದ್ದಾರೆ. ಅದನ್ನು ಸ್ವೀಕಾರ ಮಾಡಿಕೊಳ್ರಿ. ಖಂಡಿತ ನಿಮ್ಮ ಜೀವಿತದಲ್ಲಿ ಖಂಡಿತ ದೇವರು ಆ ದೊಡ್ಡ ದೊಡ್ಡ ಅದ್ಭುತ ಕಾರ್ಯಗಳನ್ನು ಮತ್ತು ದೊಡ್ಡ ಜವಾಬ್ದಾರಿಯನ್ನು ನಿಮಗೆ ಕೊಡಲು ಹೋಗುವಂತವನಾಗಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳುವಂಥವರಾಗಿರೋಣ. ಪರಿಶುದ್ಧನು, ಮಹೋನ್ನತನು, ಸರ್ವಶಕ್ತನು, ಸರ್ವಾಧಿಕಾರಿ ಯೇಸುರಾಜ, ಹೌದಪ್ಪ, ವಿಶೇಷವಾದಂಥ ರೂಪದಲ್ಲಿ ನಮ್ಮೊಟ್ಟಿಗೆ ಮಾತನಾಡಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಮಾಡ್ತೇವೆ ಕರ್ತನೆ. ಸ್ವಲ್ಪ ಕೆಲಸದಲ್ಲಿ ನೀವು ನಂಬಿಗಸ್ತರಾಗಿದ್ದೀರಿ, ದೊಡ್ಡ ಕೆಲಸದಲ್ಲಿ ನಿಮ್ಮನ್ನು ಇಡುತ್ತೇನೆ ಎಂಬುದಾಗಿ ಹೌದು ಕರ್ತನೆ ನೀವು ತಿಳಿಸಿದಂಥ ಮಾತು ನಾವು ಸ್ವೀಕಾರ ಮಾಡಿಕೊಳ್ಳುವಂಥವರಾಗಿದ್ದೇವೆ ಕರ್ತನೆ. ನೀವು ಕೊಟ್ಟಿರುವಂಥ ಕೆಲಸ ತುಂಬಾ ಬಾಧ್ಯತೆ ಇರುವಂಥದ್ದಾಗಿದೆ ಕರ್ತನೆ, ಜವಾಬ್ದಾರಿ ಉಳ್ಳದಾಗಿದೆ ಕರ್ತನೆ, ಒಳ್ಳೆ ಫಲಿತಾಂಶವನ್ನು ನಮಗೆ ತರುವಂಥದ್ದಾಗಿದೆ. ನಾವು ದೇವರ ಕಾರ್ಯಗಳಲ್ಲಿ ನಿಜವಾಗಿದ್ದರೆ, ದೇವರ ಕಾರ್ಯಗಳನ್ನು ನಿಜವಾಗಿದ್ದರೆ ಹೊಸ ಬಾಗಿಲುಗಳು ತೆರೆಯುತ್ತೆ ಎಂಬುದಾಗಿ ನಿಮ್ಮ ವಾಕ್ಯ ಹೇಳ್ತದೆ ಕರ್ತನೆ. ಹೌದು ಕರ್ತನೆ, ನಿಮ್ಮಲ್ಲಿ ನಂಬಿಗಸ್ತರಾಗಿದ್ದು ನಾವು ಹೊಸ ಬಲವನ್ನು, ಹೊಸ ಶಕ್ತಿಯನ್ನು, ಹೊಸ ಬಾಗಿಲುಗಳನ್ನು, ಹೊಸ ಆಶೀರ್ವಾದಗಳನ್ನು ನಾವು ಮುಂದೆ ಮುಂದೆ ಕಾಣುವಂತೆ ನೀವು ತನ್ನ ಕೃಪೆ ತೋರಿಸ್ರಿ ಕರ್ತನೆ. ನಿಮ್ಮ ಕೃಪೆ ನಮಗೆ ಸಾಕೆಂಬುದಾಗಿ ನೋಡ್ತೇವೆ ಕರ್ತನೆ. ನಾವು ಸ್ವಲ್ಪ ಕೆಲಸದಲ್ಲಿ ಹೌದು ಕರ್ತನೆ, ನಾವು ನಂಬಿಗಸ್ತರಾಗಿರುವಂತೆ ನಮ್ಮ ನಂಬಿಕೆಯನ್ನು ನೀವು ತಾನೇ ಎಚ್ಚರಪಡಿಸಿ ನಂಬಿಕೆಯಲ್ಲಿ ನಾವು ಸ್ಥಿರವಾಗಿ ನಿಲ್ಲುವಂತೆ, ಯಾವುದೇ ಕಾರಣಕ್ಕೂ ಮತ್ತೆ ಹಿಂತಿರುಗಿ ನಾವು ಹಳೆ ಜೀವಿತವನ್ನು ನಾವು ಜ್ಞಾಪಕ ಮಾಡಿಕೊಳ್ಳದಂತೆ, ಹೌದಪ್ಪ, ನಾವು ಮುಂದೆ ನಿಮ್ಮ ಶಿಲುಬೆಯನ್ನು ನೋಡುವವರಾಗಿ, ನೀವು ನಮಗಾಗಿ ಇಟ್ಟಿರುವಂಥ ಆಶೀರ್ವಾದಗಳು ನೋಡುವವರಾಗಿ ನಮ್ಮ ಮೇಲೆ ಕೃಪೆ ತೋರಿಸಿರಿ ಕರ್ತನೆ. ಹಾಗೆ ನೀವು ಮಾಡಿದ್ದಕ್ಕಾಗಿ ಸ್ತೋತ್ರ ದೇವ. ಹೌದಪ್ಪ, ಇನ್ನು ನಮ್ಮ ನಮ್ಮನ್ನು ನಂಬಿ ಕರ್ತನೆ ಇನ್ನು ಹೆಚ್ಚಿನ ಹೌದು ಕರ್ತನೆ ಜವಾಬ್ದಾರಿಯನ್ನು ಕೊಡಲು ಹೋಗುತ್ತಿರೋದಕ್ಕಾಗಿ ನಿಮಗೆ ಸ್ತೋತ್ರ ಮಾಡ್ತೇವೆ ಕರ್ತನೆ. ಈ ವಾಕ್ಯದ ಮುಖಾಂತರ ಮಾತನಾಡಿದರೆ ಹೌದು ಕರ್ತನೆ, ಅನೇಕರು ಹೌದು ಕರ್ತನೆ ಈ ವಿಡಿಯೋನ ವೀಕ್ಷಿಸ್ತಾ ಇದ್ದಾರೆ ಕರ್ತನೆ. ಆ ಮಕ್ಕಳನ್ನು ಕೂಡ ಜ್ಞಾಪಕ ಮಾಡಿಕೊಳ್ರಿ. ಹೌದಪ್ಪ, ಆ ಮಕ್ಕಳು ಕೂಡ ಯಾವ ವಿಷಯದಲ್ಲಿ ಬಾಧೆ ಪಡ್ತಾ ಇದ್ದರು, ಯಾವ ವಿಷಯದಲ್ಲಿ ಹೌದು ಕರ್ತನೆ ಕುಗ್ಗಿ ಹೋಗಿದ್ದಾರೋ, ಯಾವ ವಿಷಯದಲ್ಲಿ ಹೌದು ಕರ್ತನೆ ಅವರು ಮುರಿದ ಮನಸ್ಸುಳ್ಳವರಾಗಿದ್ದಾರೋ, ಹೌದು ಕರ್ತನೆ ಅನೇಕರು ಅಂದ್ಕೊಳ್ತಿರ್ಬೋದು, ನಾನು ಮಾಡ್ತಿರೋಂಥ ಕೆಲಸ ನನ್ನ ಅಭಿವೃದ್ಧಿ ಕಾಣ್ತಾ ಇಲ್ಲ, ನಾನು ಲೆಸ್ಟ್ ನೆಕ್ಸ್ಟ್ ಲೆವೆಲ್ ಹೋಗ್ತಾ ಇಲ್ಲ, ಅದೇ ರೀತಿಯಾಗಿ ನಾನು ಮಾಡ್ತಿರೋಂಥ ವ್ಯಾಪಾರ ನನಗೆ ಅಭಿವೃದ್ಧಿ ಕಾಣ್ತಾ ಇಲ್ಲ, ನಾನು ಗ್ರೋ ಕಾಣ್ತಾ ಇಲ್ಲ, ಆದರೆ ನಾನು ಬೆಳವಣಿಗೆ ಕಾಣ್ತಾ ಇಲ್ಲ ಅಂತ ಎಂಬುದಾಗಿ ಅನೇಕರು ಅಂದ್ಕೊಳ್ತಿರ್ಬೋದು. ಅದೇ ರೀತಿಯಾಗಿ ಸೇವೆ ಮಾಡ್ತಿರೋಂಥ ಪ್ರತಿಯೊಂದು ಮಕ್ಕಳನ್ನು ಕೂಡ ಜ್ಞಾಪಕ ಮಾಡಿಕೊಳ್ರಿ. ಆ ಮಕ್ಕಳು ಕೂಡ ಹೌದು ಕರ್ತನೆ ಪ್ರಾರಂಭದಲ್ಲಿರುವಾಗ ಹೌದು ಕರ್ತನೆ ಹೌದಪ್ಪ ಅವರು ಕೂಡ ನಮ್ಮ ಸೇವೆ ಯಾಕೋ ಹೌದು ಕರ್ತನೆ ಅಭಿವೃದ್ಧಿ ಆಗ್ತಿಲ್ಲ ಎಂಬುದಾಗಿ ಅನೇಕರು ಅಂದ್ಕೊಳ್ತಿರ್ಬೋದು. ಆದರೆ ಅವರನ್ನು ನಂಬಿ ನೀವು ಹೌದು ಕರ್ತನೆ ನೀವು ಒಂದು ಕಾರ್ಯವನ್ನು ಕೊಟ್ಟಿದ್ದೀರಿ. ಅವರು ಕೊಟ್ಟಿರುವಂಥದ್ರಲ್ಲಿ ಅಲ್ಪದರಲ್ಲಿ ಅವರು ನಂಬಿಗಸ್ತರಾಗಿರುವುದರಿಂದ ನೀವು ದೊಡ್ಡ ಜವಾಬ್ದಾರಿಯನ್ನು ಕೊಡಲು ಹೋಗುತ್ತಿರೋದಕ್ಕಾಗಿ ನಿಮಗೆ ಸ್ತೋತ್ರ ಮಾಡ್ತೇವೆ ಕರ್ತನೆ. ಹಾಗೆ ನೀವು ಮಾಡಿದ್ದಕ್ಕಾಗಿ ಸ್ತೋತ್ರ ದೇವ, ನಮ್ಮ ಪ್ರಾರ್ಥನೆಯನ್ನು ಕೇಳಿದ್ದಕ್ಕಾಗಿ ಸ್ತೋತ್ರ ದೇವ, ವಾಕ್ಯದ ರೂಪದಲ್ಲಿ ನಮ್ಮೊಟ್ಟಿಗೆ ಮಾತನಾಡಿದ್ದಕ್ಕಾಗಿ ಸ್ತೋತ್ರ ದೇವ. ನಾವು ಹೌದು ಕರ್ತನೆ ಈ ಪ್ರಾರ್ಥನೆಯನ್ನು ನಮ್ಮ ಒಡೆಯನ ರಕ್ಷಕನಾಗಿರುವಂಥ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ಜೀವನ ತಂದೆ, ಆಮೇನ್. ದೇವರು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. God bless you all. Praise Lord.